ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಇಂದು ಬಸವಕಲ್ಯಾಣ ನಗರವು ಶ್ರದ್ಧೆ ಮತ್ತು ಭಕ್ತಿಭಾವನೆಯ ಕೇಂದ್ರವಾಗಿ ಗೋಚರಿಸಿತು. ಶ್ರದ್ಧೆ, ಭಕ್ತಿಭಾವ ಮತ್ತು ಗುರುಪಾದ ಸೇವೆಯ ಪ್ರತೀಕವಾಗಿ ನಿಜಸುಖಿ ಹಡಪದ ಅಪ್ಪಣ್ಣನವರ ಜಯಂತಿ ಸಮಾರಂಭವು ತಾಲೂಕು ಆಡಳಿತ ವತಿಯಿಂದ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಆಚರಿಸಲಾಯಿತು. CMC ಕಚೇರಿಯಿಂದ ಆರಂಭಗೊಂಡ ಮೆರವಣಿಗೆ ಮಹಾತ್ಮ ಗಾಂಧೀಜಿ, ವಿಶ್ವಗುರು ಬಸವಣ್ಣ ಹಾಗೂ ಡಾಕ್ಟರ್ BR Ambedkar ಅವರ ಪ್ರತಿಮೆಗಳೆದುರು ಪೂಜೆ ಮತ್ತು ಮಾಲಾರ್ಪಣೆಯೊಂದಿಗೆ ದೇಶ ಧರ್ಮಗಳ ಸಂಕೇತವಾಗಿ ಕಾರ್ಯಕ್ರಮ ಸಾಗಿತು. ಮೆರವಣಿಗೆ ಬಳಿಕ ನಗರದ ಬಿಕೆಡಿಬಿ ಕಲ್ಯಾಣ ಮಂಟಪದಲ್ಲಿ ನಡೆದ ಸಮಾರಂಭ ನಿಜಸುಖಿ ಹಡಪದಪ್ಪಣ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಶುಭಾರಂಭ ನೀಡಲಾಯಿತು. ಈ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಭೆಯಲ್ಲಿ ಅನುಭವ ಮಂಟಪದ ನಿಜಲಿಂಗ ದೇವರು, ಡಾಕ್ಟರ್ ಬಸವರಾಜ್, ಹಿರಿಯರಾದ ಲಕ್ಷ್ಮೀಬಾಯಿ ಪಾಟೀಲ್, ತಹಸೀಲ್ದಾರರಾದ ದತ್ತಾತ್ರೇಯ ಗಾದ, CMC ಅಧ್ಯಕ್ಷರಾದ ಮೊಹಮ್ಮದ್ ಸಗೀರುದ್ದೀನ್, ಮಾಜಿ CMC ಅಧ್ಯಕ್ಷರಾದ ಶಹಜಾನ್ ತನ್ವೀರ್ ಶೇಖ್, ನಗರ ಪಾಲಿಕೆ ಆಯುಕ್ತರಾದ ರಾಜು ಡಿ ಬಣಕರ್, ಕಂದಾಯ ನಿರೀಕ್ಷಕರಾದ ಅನಿಲ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ದಿಲೀಪ್ ಕುಮಾರ್ ಮತ್ತು ಹಡಪದ್ ಸಮಾಜದ ಅಧ್ಯಕ್ಷರಾದ ರಾಚಪ್ಪ ಹಾಗೂ ಪ್ರಮುಖರು ಸೇರಿದಂತೆ ಹಲವಾರು ಗಣ್ಯರು ಪಾಲ್ಗೊಂಡಿದ್ದರು.
ಕಲ್ಯಾಣ ಕ್ರಾಂತಿಯಲ್ಲಿ ಪ್ರಾಣವ ಪಣಕ್ಕಿಟ್ಟಿರಿ.
ಇಂತಹ ಕಾರ್ಯಕ್ರಮಗಳು ಸಮಾಜಕ್ಕೆ ನೈತಿಕ ಪಾಠ ನೀಡುವ ಜೊತೆಗೆ ಭಕ್ತಿಯ ಬಿತ್ತನೆ ಮಾಡುತ್ತವೆ. ನಿಜಸುಖಿ ಹಡಪದ ಅಪ್ಪಣ್ಣನವರ ತತ್ವಗಳು ಇಂದಿನ ಯುವತೆಗೆ ಶ್ರದ್ಧೆಯ ದಾರಿದೀಪವಾಗಲೆಂದು ಈ ಕಾರ್ಯಕ್ರಮದ ಉದ್ದೇಶ. ಇಂತಹ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸಮಾಜಮುಖಿ ಸುದ್ದಿಗಳಿಗಾಗಿ ನೋಡಿ, ಹಂಚಿ, ಬೆಂಬಲಿಸಿ BNN Kannada.